ನಾ ಹೆಂಗ ಮರೆಯಲಿ ನಿನ್ನ, ನಾ ಹೆಂಗ ಮರೆಯಲಿ ನಿನ್ನ, ಕಾಡತೈತಿ ನಿನ್ನ ನೆನಪ. ಮರತಿ ನಂತರ ಮರೆಯಲು ಹೆಂಗ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳತಿ, ಮರತಿ ನಂತರ ಮರೆಯಲು ಹೆಂಗ, ನಿನ್ನ ನೆನಪು ನೆರಳಿ ನಂಗ.
ಛೇ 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 ಛೇ, ಕಲಿಬಾರ್ದ್ರಿ ಅಪ್ಪ ಲಾರಿ ಓಡ್ಸು ಡ್ರೈವರ್ಕಿ ಕೆಲಸನ. ಹಗಲು ರಾತ್ರಿ ಒಟ್ಟ ಕಣ್ಣಿಗೆ ನಿದ್ದಿಲ್ಲ ನೋಡ್ರಿ. ಬೆಂಗಳೂರು ಟು ಬಾಂಬೆವರೆಗೆ ಗಾಡಿ ಓಡಿಸಿ ಓಡಿಸಿ ನಮ್ಮ ಬಾಡಿ ಎಲ್ಲ ಫುಲ್ ಹೀಟ್ ಆಗ್ಬಿಟ್ಟೈತ್ರಿ. ಪ್ಯಾಟಿ ಸೇರ್ ಕೋಟ್ಯಾಧಿಪತಿ ಆಗ್ಬೇಕಂದ್ರ ನಮ್ಮ ಖಾಲಿ ಬತ್ತಿನ ಕಳ್ಳ ಸಿಮೆಂಟ್ ಮುಟ್ಟಸಾಕ್ ಹೋಗಿ ಸೊಲಾಪುರ್ ಪಿ ಎಸ್ ಆರ್ ಇಂದ ಲಾಟಿ ಎಟ್ ತಿಂದ ಗಂಟು ಮೂಟೆ ಕಟ್ಕೊಂಡು ಭೀಂಪುರ್ಕ ಬಂದಿನ್ರಿ. ಇಲ್ಲಿ ಒಂದು ನೀಟಾದ ಹುಡುಗಿ ನೋಡಿ ಲಗ್ನ ಆಗ್ಬೇಕಲ್ಲತ್ತೀನಿ. ಅವನವನ ಭೀಂಪುರ್ ತುಂಬ ಬರೀ ಮುದುಕ್ಯಾರ ತುಂಬ ಹೋಗ್ಯಾವ. ಇನ್ನ ಇದಕ್ ತಲಿ ಓಡಿಸಿ ನಮ್ಮ ಶಂಕು ಲಕ್ಷ್ಮೀಪುತ್ರಣ ಜಮಖಂಡಿಂದ ಗೀತಾನ್ ಕರ್ಕೊಂಡ್ ಬಂದನ್. ಗೀತಾಗ ಆಕೀಗ ಇವತ್ ಫಸ್ಟ್ ಏಡ್ ಮುಗಿಸ್ಲಾರ್ಲ ಬಿಟ್ಟ ಮಗನೇ ಅಲ್ಲ.
ಕರೆದಾಗ ಬರತೀಯಲ್ಲ ಬಸವಣ್ಣನ ಗುಡಿಯ ಮುಂದ, ಯಾರ ನಂಜಿಕೆ ನಿನಗ ಇಲ್ಲ, ನಿನ್ನಷ್ಟು ಧೈರ್ಯ ನನಗೂ ಇಲ್ಲ. ನಿನ್ನ ಪ್ರೀತಗ ಆಗಿ ನಿಹಾಳ, ನಿನ್ನ ಚಿಂತೆಗ ಜನ್ಮಿಲ್ಲ ಕುಳ್ಳ.
ಬಂದ್ರೆ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಗಾಡಿ ಪಡ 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 ಪಡ. ಕಾಲೇಜ ಹುಡುಗರ ನೋಡತಾರ ಯಗ ಯಗ ಆಗತದಿ ದಡ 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 ಮನದಾಗ ಆಗತದಿ ದಡ ದಡ ದಡ. ಮಾವ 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 ಡ್ರೈವರ್ ಮಾವ, ಈ ಮಾವ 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 ಬುಲೆಟ್ ಮಾವ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಲ್ಲಕ್ಕಿ, ನಾ ಮನೆ ಮುಂದೆ ಹಾದರ ತಲೆ ಮ್ಯಾಲ ಕೂನ ಹಿಡಿಯಾಕಿ.
ಹೌದಾ
ನಾ ಊರಾಗ ಇರಲಿಕ, ನಾ ಊರಾಗ ಇರಲಿಕ ಹುಡುಕಿ ಆಡಿ ಸಾಯಾಕಿ, ಸತ್ತರ ಬಿಡ್ತೀನೋ ಟೆಕ್ಕಿ.
ಹೌದಾ?
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಲ್ಲಕ್ಕಿ, ನಾ ಮನೆ ಮುಂದೆ ಹಾದರ ತಲೆ ಕೂನ ಹಿಡಿಯಾಕಿ.
ಏಪ್ರಿಲ ತಿಂಗಳಾಗ ನಿನ್ನ ನೆನಪ ಬರತೈತಿ, ಏಪ್ರಿಲ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನಂದ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನಂದ ಗಾಡಿ, ಹೆಂಗೆಂಗೋ ಆಗತೈತಿ ಮನದಾಗ. ಏ ಹುಡುಗಿ ಹೋಗನ್ನಡಿ ಸಾಲಿ ಸಂಧ್ಯಾಗ
ಯಾಕೋ ಹುಡುಗ ಹುಡುಗ ನನ್ನ ಗ್ಯಾರೇಜದಾಗ ನಿನ್ನ ಗಾಡಿ ಬಿಡಬೇಕಾದ್ರ, ಮಾವ ನನ್ನ ಗ್ಯಾರೇಜದಾಗ ನಿನ್ನ ಗಾಡಿ ಬಿಡಬೇಕಾದ್ರ ಲೈಸೆನ್ಸು ಇನ್ನೂ ಸಿಕ್ಕಿಲ್ಲ, ಹೋದಲ್ ಸಿಗಬೇಕಲ್ಲ.
ಬಿಡಲೇನ ಹತ್ತೈತಿ ಥಂಡಿ ಬಿಚ್ಚ ನಿನ್ನ ಗುಂಡಿ, ಎತ್ತರ ಐತಿ ನಿನ್ನ ತಿಂಡಿ, ಓ ಬಾಯಾಗ ಇಡ್ತೀನಿ ಉಂಡಿ.
ಹೌದಾ? ಕೆಟ್ಟ ಸೆಕೆ ಆಗಾಕತೈತಿ.
ಹತ್ತೈತಿ ಥಂಡಿ ಬಿಚ್ಚ ನಿನ್ನ ಗುಂಡಿ, ಎತ್ತರ ಐತಿ ನಿನ್ನ ತಿಂಡಿ, ಓ ಬಾಯಾಗ ಇಡ್ತೀನಿ ಉಂಡಿ.
ನೀ ನನ್ನ ಚೆಲುವ ಹರ್ಕ ನಿಲವ ಸೋರತತಿ ನಿನ್ನ ಜೊಲ್ಲ, ಎಸರ ಕಾಡತಿ ಮುಲ್ಲ. ನೀ ನನ್ನ ಚೆಲುವ ಹರ್ಕ ನಿಲವ ಸೋರತತಿ ನಿನ್ನ ಜೊಲ್ಲ, ಎಷ್ಟರ ಕಾಡತಿ ಮುಲ್ಲ.
ಕಾಲೇಜ್ ಟೀಚರ್ ತಿ ಏಕ್ ನಂಬರ, ಏಕ್ ನಂಬರ ಬಾರಿ ಏಕ್ ನಂಬರ, ಕಾಲೇಜ್ ಟೀಚರ್ ಏಕ್ ನಂಬರ, ಏಕ್ ನಂಬರ ಏಕ್ ಏಕ್ ನಂಬರ.
ಹಂಗಲ್ಲದ ಬರ್ತೀನಿ ಅಂದಿದ್ದಿ ಐತಾರ, ಬೆಳತನ ನಿದ್ದಿಲ್ಲ ಶನಿವಾರ, ಎಲ್ಲವ ಹೋಗಕ ತಯ್ಯಾರ, ಬಂಡಿಯ ಹೂಡೋ ಜಕುಮಾರ. ಉದೋ ಉದೋ ನೋನು ಮಂಗಳಾರ, ಭಂಡಾರ ಹರಸುನ ಶುಕ್ರಾರ. ಉದೋ ಉದೋ ನೋನು ಮಂಗಳಾರ, ಭಂಡಾರ ಹರಸುನ ಶುಕ್ರಾರ. ಬರ್ತೀನಿ ಅಂದಿದ್ದಿ ಐತಾರ, ಬೆಳತನ ನಿದ್ದಿಲ್ಲ ಶನಿವಾರ, ಎಲ್ಲವ ಹೋಗಕ ತಯ್ಯಾರ, ಬಂಡಿಯ ಹೂಡೋ ಜಕುಮಾರ. ಉದೋ ಉದೋ ನೋನು ಮಂಗಳಾರ, ಭಂಡಾರ ಹರಸುನ ಶುಕ್ರಾರ. ಉದೋ ಉದೋ ನೋನು ಮಂಗಳಾರ, ಭಂಡಾರ ಹರಸುನ.
ಅಯ್ಯೋ ಅವ್ವಾ ಬಾ
ಹಾಂಗ ಅನ್ಬೇಡ, ಹಾಂಗ ಅನ್ಬೇಡ, ಬರ್ತಾರ ನೋಡ್ ಮುಂದ್ ಕೂತ್ ಮಂದಿ ಹಿಂದ.
ಯವ್ವಾ ನಾ ಏನು ಮಾಡ್ಲಿ ಯವ್ವಾ. ಅಯ್ಯೋ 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 ಹರಿತ್ರೋ ನಂದು ಹರಿತು ಮೇಲ ಗಡಿಗೆನ ಒಡೆದ ಹೋಯ್ತ.
ಮುರಿತ್ರೋ ಯಪ್ಪ ನಂದ ಮುರಿತ.
ಯಾಕಲೇ ಕಾಕಿ ಕಣ್ಣು ಕಿತ್ತ ಕೈ ಯಾಕೆ ಕೊಡ್ಲೇನು?
ಏ ನೀ ಯಾವಳೆ ಹಾವಿನ ಜಡೆ ಅಂತ ಜವಾರಿ ಹೆಂಗಸ ಕೈಯ ಕಂಠ ಹಿಡ್ಕೊಂಡು ನೆಂಟಿಸ್ ತನಕ ಹೊಂಟ ಈ ಬಂಟ ಕಾಣಿಸಂಗಿಲ್ಲ ನಿನ್ ಕಣ್ಣಿಗ? ಯಾಕ ಜಡಿ ಹಿಡ್ದು ಹಾಕತ್ತೇನ್ ಬಬ್ಲಿ ಗಿಡಕ್ಕ?
ಓ ಯಾಕಲೇ ಕಾಕಿ ಯಾಕ ಈ ಹೆಣ್ಣು ತಡವಿ ಮಣ್ಣು ಮುಕ್ಕು ಹೋಗಬೇಡ, ಬಾಳ ಎಚ್ಚರದಿಂದ ಮಾತಾಡ. ಏನ್ ಮಾತಾಡಕತ್ತಿದೀವಿ ಸುಮ್ಮನ ಹೆಂಗ ತಡವಿದಿಲ್ಲ ಹಂಗ ಸುಮ್ಮನೆ ಹೋಗು, ಇಲ್ಲಂದ್ರ ಬಂದ ದಾರಿ ಹಿಡ್ದು ಗಪ್ಪನ ಹೋಗಂತ ಹೇಳಿದ್ದೆ ನಾನು.
ಇಲ್ಲಂದ್ರ ನನ್ನ ಮಸಡಿ ತೆಗೆದ ಮಜಾ ಅಂತ ಹೇಳ್ತೇನ್ ಮತ್ತ. ಅದಕ್ಕೂ ನಾ ರೆಡಿ ಆಗೇ ನಿಂತೀನಿ ಇವತ್ತ.
ಏ ಯಾಕಲೇ ಪಡಬಿದಿ ಪಕೀರ? ಅಲ್ಲ ಹೆಣ್ಣು ಈ ಶಿವನ ಉರ್ಗನಿದ್ದಂಗ ಅಲ್ಲ, ಎದ್ದವ ತದ್ದವ ಏನಾರ ಮಾತಾಡಿದಿ ಇಲ್ಲಿ ನೋಡ, ಮೂಲೆಗಿನ ಒಣಕಿ ಕೈಯಾಗ ಬಂದಿತ್ತು ಬಲ ಜಾಕಿ.
ಬಪ್ಪರೆ ಹೆಣ್ಣೆ ನಮ್ಮ ಮಹೇಂದ್ರಿಗೆ ಅಂದಪ್ ಮುತ್ತನ ಸಿಹಿ ಮಾವಿನ ಹಣ್ಣೆ. ಹಳ್ಳಿಯಿಂದ ದಿಲ್ಲಿವರೆಗೆ ಚಿನ್ನ ಹೇರಿ, ಬಾಂಬೆ ಟು ಬೆಂಗಳೂರ್ದ ಬೆಳ್ಳಿ ಹೇರಿ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಏಳು ಸಮುದ್ರ ನೀರ್ ಕುಡ್ಕೊಂಡ್ ಬಂದ ಈ ಖಾಕಿ ಕುಬೇರನಿಗೆ ಹೆದರಿಸ್ತೀಯಾ? ನಾನ್ ಯಾರ್ ಗೊತ್ತೇನ್ ಹುಡುಗಿ? ಐ ಪಿ ಎಸ್ ಹುದ್ದೆ ಪಡೆದವ.
ಹೌದಾ? ಯವ್ವ ನಾನು ಅಲ್ಲೇ ಅಯ್ಯಯ್ಯೋ ಪೊಲೀಸ್ ಸಾಹೇಬ್ರ ಹೋಗ್ಲಿ ಬಿಡ. ಅಂದ್ರ ನೀವು ಪೊಲೀಸರು ಡ್ಯೂಟಿ ಮಾಡ್ತೀರೇನ್ರಿ ಮತ್ತ?
ಅಲ್ಲ ಹುಡುಗಿ, ಜನರನ್ನ ಸ್ಥಳದಿಂದ ಸ್ಥಳಕ್ಕ ಬಿಟ್ಟು ಬರ್ತೀನಿ.
ಏನದ?
I P S ಪೊಲೀಸ್ರು.
ಓಹೋ ಹೋ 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 ಅಂದಂಗ ನೀವು ಪೊಲೀಸರು ಡ್ಯೂಟಿನ ಮಾಡ್ತೀರಿ ಅಂದಂಗ ಆಯ್ತು ಬಿಡು ಅಂದೆ.
ಹೌದಾ ಹುಡುಗಿ? I P S ಅಂದ್ರ ಇಂಡಿಯನ್ ಪೊಲೀಸ್ ಸರ್ವಿಸ್, ಆದ್ರೆ ನಾನು ಇಂಡಿಯನ್ ಪಬ್ಲಿಕ್ ಸರ್ವಿಸ್.
ಹಾ
ಪೊಲೀಸರು ಕಳ್ಳ ಸುಳ್ಳರನ್ನ ಹಿಡಿದು ಸಮಾಜಕ್ಕೆ ಶಾಂತಿ ಇಟ್ರೆ, ನಾನು ಜನರನ್ನ ಅವ್ರ ಮನೀಗ ಮನೀಗ ಅವ್ರ ಸಾಮಾನುಗಳು ಎಲ್ಲ ಮನ್ಯಾಗ ಒಯ್ದಿಟ್ಟು
ಪಬ್ಲಿಕ್ ಸರ್ವಿಸ್.
ಚಿಲ್ಕ ಹಾಕ್ ಬರ್ತೀನಿ ಚಿಲ್ಕ ಅವ್ರಿಗ.
ಅಯ್ಯಯ್ಯಯ್ಯಯ್ಯಯ್ಯ, ನಾನು ಎಲ್ಲೂ ಪೊಲೀಸ್ ಸಾಹೇಬ್ರ ಅಂತ ತಿಳ್ಕೊಂಡಿದ್ದೆ ಬಿಡ. ಹೋಗ್ಲಿ ಬಿಡ್ರಿ, ಅಂದಂಗ ಅವ್ರಿಗೆ ಮಿಗ್ಲದವ್ರ ಅಂದ್ರ ಪೊಲೀಸರು ಇದ್ರನ ಜನರನ್ನ ಆ ಕಡೆದ ಈ ಕಡೆ, ಈ ಕಡೆದ ಆ ಕಡೆ, ಆ ಕಡೆದ ಈ ಕಡೆ, ಈ ಕಡೆದ ಆ ಕಡೆ ಶಿಫ್ಟ್ ಮಾಡೋರು ಅಂದಂಗ ಆಯ್ತ.
ಛೇ ಛೇ, ಏನ್ ಹೇಳಿ ಅದ್ರ ಸುದ್ದಿನ. ಸೋನಾಲಿಕ ಗಾಡಿ ಹತ್ತಿ ಕರ್ಕಿ ಕಣ್ಣಿದು ಹೊಲಕ್ ನೇಗ್ಲ ಹಾಕಿ ಹೊಡ್ಯಾಕ್ ಹತ್ತಿದ್ನಂದ್ರ ಆ ಹೊಲದ ಒಡ್ಡಿನ ಬದು ಹರಿದು ನನ್ನ ನೇಗ್ಲ ತಗ್ಗಿಗ್ ಬಿದ್ದು ನೀನು ಹೊಲದಾಗ ನನ್ನ ನೇಗ್ಲ ಮುಗ್ದಿದ್ದ ಗೊತ್ತಾಗೋದಿಲ್ಲ ಹುಡುಗಿ.
ಯವ್ವ ನಾನು ಒಲ್ಲೆ ಅಂದ್ರ ನೀವು ಗಾಡಿ ನಡೆಸ್ತೀರಿ ಅಂದಂಗ ಆಯ್ತ್ರಿ.
ಛೇ ಹುಚ್ಚಿ, ಗಾಡಿ ನಡ್ಸಿ ಅಂತ ಕೇಳಿ ನಂದು ಭೀಂಪುರ್ ಊರಾಗ ಡಿಮಾಂಡ್ ಕಮ್ಮಿ ಮಾಡ್ಬೇಡ. ನಾನ್ ಇರೋದೇ ನಿಮ್ಮಂತ ಹದೇ ಬಂದ ಹುಡುಗಿಯರ ಗಾಡಿ ಹೊಡ್ಯಾಕ.
ಹಾ ಹೌದ, ಅವನ ಅವನ ಗೊತ್ತಾಯ್ತು ಬಿಡ್ರಿ. ಅಲ್ಲ ನಿಮ್ಮಂತವ್ರು ನೋಡಿಲ್ಲ ನಾನು, ಎಷ್ಟು ಮಂದಿ ನೋಡಿನಿ. ಅವ್ನವನಿಗೆ ನೋಡಿದ್ರ ನನಗೆ ಗೊತ್ತಾಗತ್ತ. ಅವನವನ ಗಾಡಿ ಹೊಡೆದ್ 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 ಗಾಡಿ ಮೇಲೆ ಏರು ಹಲ್ಲಿ ಆದಂಗ ಆಗ್ಯಾನ್ರಿ ಮಗ. ಮೊದಲಿನ್ನು ಗಾಡಿ ಹೊಡಿತಾನಂತ, ಅದ್ರಾಗ ತೆಗ್ಗ ದಿನ್ನಿ ಇದ್ದದ್ದು ಒಡದ್ ತೆಗಿತಾನಂತ.
ಹ್ಞೂ ಮತ್ತ
ಹ್ಞೂ ಹೋಗ್ಲಿ ಬಿಡ ಹಂಗಾರ. ಅವ್ವರೆ ಬಪ್ಪರೆ, ಹೌದ್ ಬಿಡ ಬಪ್ಪರೆ ಜಾನ, ನೀನು ನಮ್ಮ ಮನಿ ಕೋನ ಅಂದಂಗ ನೀನು ಗಾಡಿ ಹೊಡ್ಯಾಕ ಬಾಳ ಸೂರ ಅದಿ ಬಿಡು ನೀನು ಪಂಚಪ್ರಾಣ.
ಹೊಡಿತಿ ಹೊಡಿತಿ ಅಂತ ಕೇಳಿ ಬಾಳ ಜನ ಹೊಡೆದ್ ಬಿಟ್ಟಿನಿ. ಈಗ ನೀ ಹ್ಞೂ ಅಂದ್ರ ನಿನಗ ಹೊಡಿತೀನಿ.
ನಾ ಹೂ ಅಂದ್ರ ನನಗ ಹೊಡಿತೀಯ ಹಂಗಾರ? ಇಷ್ಟೆಲ್ಲ ನೀ ಹೊಡಿತೇನೆ ಹೊಡಿತೇನೆ ಅಂತೇಳಿ ಹೇಳಕತ್ತೀರಲ್ಲ ಮೇಲತ್ತ. ನಾನು ನಮ್ಮ ಅಪ್ಪಗೆ ಹೇಳಿ ನಿಮ್ಮನ್ನ ಗಾಡಿ ಹೊಡ್ಯಾಕ ಇಟ್ಕೋತೀನಿ. ಹಂಗಾದ್ರೆ ನೀವು ಬರ್ತೀರಲ್ಲ ಗಾಡಿ ಹೊಡ್ಯಾಕ?
ನಾ ಈ ಸದ್ಯ ರೆಡಿ ಇದ್ದ, ಹೋಗಮ್ ನಡಿ ಮತ್ತ.
ರೆಡಿ ಇದೀಯಾ?
ಹಾ
ನೀ ಇಷ್ಟೆಲ್ಲ ರೆಡಿ ಅದಿ ಅಂದೆ ಮಲ್ಲೊತ್ತ ನಾನು ಯಾಕ ತಡ ಮಾಡ್ಲಿ ರಜಾ? ನಮ್ಮಪ್ಪಂದು ಒಂದು ಮೂರ್ ಎಕರೆ ಮಡ್ಡಿ ಐತಿ. ಅವನ ಅವನ ಅದರೊಳಗ ಸಿಕ್ಕ ಸಿಕ್ಕಂಗ ಹೊಡೆದವನ ಅವನ ಕರ್ಕಿ ದಡ್ಡೆಲ್ಲ ಸ್ವಚ್ಛ ಮಾಡಿಬಿಡ್ಬೇಕು ನೋಡು. ಅದಕ್ಕೆ ನೀ ರೆಡಿ ಇದಿಲ್ಲ?
ಪೂರಾ ತಳ ಹಿಡ್ದ ಚೊಕ್ ಮಾಡಿಬಿಡ್ತೀನಿ,
ಹೊಳ್ಳಿ ಸುಗಿಬೇಕ
ಹೊಡ್ತೀನಿ.
ಹಿಂಗಂತೀಯ?
ಹಾ
ಮತ್ತ್ಯಾಕ ತಡ? ಮತ್ತ ಸುರು ಮಾಡಿ ಬಿಡಲ್ಲ ಹೊಡ್ಯಾಕ. ಅಷ್ಟ್ ಯಾಕೆ ತ್ರಾಸ್ ತಗೋತೀವೋ ರಾಜ, ಅಷ್ಟ್ ಯಾಕೆ ತ್ರಾಸ್ ತಗೋತೀವೋ ರಾಜ? ಬೆಳ್ತಕ ಬರ್ಸಕ್ಕೆ ಅಂತ ಬೇಂಡ್ ಬಾಜ್ಯ ಉಗಿಲ ಒಂದ ಒಂದ ತಾಜ.
ಹೊಡಿ ಗಿಚ್ಚ ಗಿಲಿಗಿಲಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ.
ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ಅಣ್ಣ ಬಿಡಬೇಡ, ಎಬಸ್ ಎಬಸ್. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡುವುದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ಗೆಳತಿ ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಸುದ್ದಿಯಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡುವುದೈತಿ. ಏ ಸುದ್ದಿಯಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡುವುದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಎಳೆದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆಳೆದೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿಯಾಗ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿಯಾಗ ಗೆಳತಿ. ನಿಜ ಹೇಳ ಕೇಳ ಗೆಳತಿ, ಕಿವಿ ಬಟ್ಟ ಕೇಳ ಗೆಳತಿ, ನಿಜ ಹೇಳ ಕೇಳ ಗೆಳತಿ, ಕಿವಿ ಬಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ ನನ್ನ ಮರದ ಯಾಕ ಗೆಳತಿ, ಜೀವನ ಯಾಕ ಕಲಿತಿ, ನನ್ನ ಮರದ ಯಾಕ ಗೆಳತಿ, ಈ ಜೀವನ ಯಾಕ ಕಲಿತಿ.
ಆರು ಹೊಂಟೈತಲ್ಲ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡುತ್ತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡುತ್ತಾಳ. ಆರೆ ಹೊಂಟೈತಲ್ಲೋ ದೋಸ್ತ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡುತ್ತಾಳ. ಲಾ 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 ಲಾ.
ಪಕ್ಕು ಪಕ್ಕು ಜವರ್ಗಿ ಒನ್ಸ್ ಫೋರ್.
ಪಪ್ಪು ಜೇವರ್ಗಿ ಇವರಾದ್ರೂ ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ತುಂಬ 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 ತುಂಬ.
ನಿಜ ಹೇಳ ಕೇಳ ಗೆಳತಿ, ಸಿಗುವತ್ತ ಕೇಳ ಗೆಳತಿ, ನಿಜ ಹೇಳ ಕೇಳ ಗೆಳತಿ, ಸಿಗುವತ್ತ ಕೇಳ ಗೆಳತಿ, ನನ್ನ ಮರದ ಇರತಿ ಈ ಜೀವನ ಕಳಿತಿ ನಿನ್ನ ಮಾರಿ ನೋಡಲ ಆಗೈತಿ, ನಿನ್ನ ಮಾರಿ ನೋಡಲ ಆಗೈತಿ. ಈ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ಈ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ಲವ್ವಾತೋ ಲಪಡಾತೋ ಮನೆಯಾಗಿ ಮದುವೆಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತು. ತ್ರಾಸಾತೋ ತಾಪಾತೋ ಹೆಂಗ ಮರೆಯುವುದು ತಿಳಿವಾತೋ, ನನ್ನ ಮರತ ಹೆಂಗ ಬಾಳತಿಯೇ ಹುಡುಗಿ.
ಹೋಗ್ಲಿ ಬಿಡು. ಅಂದಾಗ ನೀ ನೆಗ್ಲ ಹೊಡಿತಿ ಅಂದಂಗ ಹೋಗ್ಲಿ ಬಿಡು. ನೀ ಯಾವ್ರ ನಿಂದ, ನಿನ್ನ ಹೆಸರೇನ?
ನಂದು ಊರ ಭೀಂಪುರ. ನನ್ ಮನಿ ಐತಿ ಹಿಂಗ್ ಹೋಗ, ಹಿಂಗ್ ಹೊಳ, ಮತ್ ಸೀದಾ ಹೋಗ್ಬೇಡ, ಪೇಂದು ಧಾಬಾ ಬರ್ತದ,
ಹಾ, ಹಿಂಗ ಹೋಗಿ ಹಿಂಗ ಹೋಗ್ಬೇಕು. ಮತ್ತೆ ಎಲ್ಲಿ ಹೋಗ್ಬೇಕು ನಾನು?
ಹೊಸ ಕಟ್ಟಡ ಚಾಲೂ ಆಗ್ಯದ ಮತ್ತ ಅಲ್ಲಿ ಒಟ್ಟ ಹೋಗ್ಬೇಡ.
ಅಯ್ಯಯ್ಯೋ, ಯಾಕ?
ಧಾಬಾ ಐತಿ ಅಲ್ಲಿ ಧಾಬಾ, ರೊಕ್ಕ ಯಾರು ನಿಮ್ಮ ಅಪ್ಪ ಕೊಡ್ತಾನ? ತಿಂದ ಬಂದೆ ಅಂದ್ರೆ ಇಟ್ಟು ಹೇಳಟ್ ಕೇಳ ಜರ.
ಏ ಅಯ್ಯಯ್ಯಯ್ಯಯ್ಯಯ್ಯ, ಧಾಬಾ ಆಯ್ತು ಧಾಬಾ.
ಹಿಂಗ್ ಹೋಗ, ಹಿಂಗ್ ಮತ್ ಹೊಳ್ಳ.
ಹೋಳ
ಹಾ, ಹೊಳ ಸೀದಾ ಹೋದೆ ಅಂದ್ರ ಮತ್ ನಮ್ಮ
ಅಲ್ಲ, ಲೆಫ್ಟ್ ರೈಟ್ ಲೆಫ್ಟ್ ಅಲ್ಲ ರೈಟ್ ಇಲ್ಲ ಇಲ್ಲ ನನ್ನ ಮನೆಗೆ.
ಇಲ್ಲ, ಹಿಂಗ್ ಹೊಳ್ಳದು, ಹಿಂಗ್ ಸೀದಾ ಹೋಗೋದು, ಮತ್ ಹೊಳ್ಳದು.
ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಅಲ್ರಿ, ಅವನವನ ಹೊಳಿಸಿ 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 ನಡ ನೆಟ್ಟಗಾದಂಗೆ ಕಾಣತ್ತ ನಿಂದ.
ಕೆಲ್ಸಾನೇ ಅದೇ ಅದ ನಂದು, ಹೊಡ್ಯಾದು.
ಹೋಗ್ಲಿ ಬಿಡ. ಅಲ್ಲ, ನಿನ್ನ ಕೆಲಸ ಅದ ಅನ್ನೋದು ನನಗೆ ಗೊತ್ತಾಗೈತಿ.
ಮತ್ ನೇಗ್ಲು ಹೊಡ್ಯಾದ ಐತಿ ನನ್ನ ಕೆಲ್ಸ, ಅದಕ್ ಬಿಟ್ಟು ಏನೈತಿ? ಅಂದಂಗ ನಿನ್ ಹೆಸರೇನು?
ಅಯ್ಯೋ ಹೋಗ್ಲಿ ಬಿಡ. ನನ್ನ ಹೆಸರು ಕೇಳಾಕತ್ತೀರಿ, ನಿಮ್ದು ಪೂರ್ತಿ ಹೆಸರ ಹೇಳಿಲ್ಲ ನನಗ.
ನನ್ನ ಹೆಸರು ಕಳ್ಗಾರ್ ಕಳ್ಳ ಅಂತ.
ಯವ್ವ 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 ಯವ್ವ, ಕಳ್ಳ ಮಾಡಿದಿಲ್ಲ ನನಗ ಮಳ್ಳ. ಹೋಗ್ಲಿ ಬಿಡ್ರಿ, ನಿಮ್ಮ ಹೆಸರು ಕಳ್ಳನಾ?
ಹಾ, ಮತ್ತ ನಿನ್ ಹೆಸರು?
ಏ ಹೌದು ಬಿಡ, ಕಳ್ಳ ತುಂಟ. ನನ್ನ ಹೆಸರ ನೋಡು, ನನ್ನ ಹೆಸರು ಈ ಊರಾಗೆಲ್ಲ ಕೆಂಚಿ ಅಂತಾರ. ಆಮೇಲೆ ಇಂಥವ್ರು ಅದಾರಲ್ಲ, ದೊಡ್ಡಪ್ಪ ಚಿಕ್ಕಪ್ಪ, ನಿಮ್ಮಂತವ್ರು ಅದಾರಲ್ಲ, ಅವನವನ ಕೆಂಚಿ ಕೆಂಚಿ ಅಂತ ಕರೀತಾರ.
ಹಾ, ನಾ ಪೇಟಿ ಮಾಸ್ತರ್ ಏನ್ ಕರೀತಾನ? ನಾ ಪೇಟಿ ಮಾಸ್ತರ್ ಏನ್ ಕರೀತಾನ?
ಅಯ್ಯ ಹೌದಾ, ಬೇ ಕೆಂಚವ್ವ ಕೆಂಚು ಕೆಂಚವ್ವ ಅಂತ ಕರೀತಾರ.
ಹಾ, ಸ್ವೀಟ್ ಮೈ ಗರ್ಲ್ ಕೆಂಚು.
ಹಾ,
ಒಳ್ಳೆ ಹೆಸರಿಗೆ ಕೇಳಿ ಜಗ್ಗಿ ಹೊಡೆದಂಗಾತು ನನ್ನೆದೆಗೆ ಕರೆಂಟು. ನಾ ಮಾಡಿನಿ ಒಂದು ಸಂಚು, ನಿನ್ನ ಗಾಡಿ ಹೊಡ್ಯಾಕ ನಾ ಮನಸ್ ಮಾಡಿನಿ ಒಂದು ಇಂಚು.
ಏನದು? ಹೋ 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 ಹೋ, ಹಾಕಿದಂದಂಗಾಯ್ತು ನೀ ಸಂಚ. ಹಂಗಾದ್ರೆ ನಮ್ಮ ಅಪ್ಪಗೆ ಹೇಳಿ ನಿನ್ನ ಗಾಡಿ ಹೊಡ್ಯಾಕ ಇಟ್ಕೊಂಡ ಬಿಡ್ತೀನಿ. ಬರ್ತೀಯಲ್ಲ ಮತ್ತ?
ಹಾ, ನೀ ಈಗ ಅಂದೆ ಅಂದ್ರೆ ಈಗೇ ಬಂದ ಎಲ್ಲ ನಿಮ್ಮ ಅಪ್ಪ ಕರಿ ಕೇಳ್ ಬಿಡೋಣ.
ನಮ್ಮ ಅಪ್ಪನ ಕರಿಲ್ಲ? ಏ, ನಮ್ಮ ಅಪ್ಪನ ಮುಂದೆ ನಿಂದ್ರು ತಾಕತ್ ನಿನಗೈತೆಯಾ?
ಐತಿ.
ಆಯ್ತಾ ನೋಡು ಮತ್ತ ಓಡಿದೆ ಅಂದ್ರ ಹೆಂಗಂತೀಯ?
ಹಾ, ಓಡಂಗಿಲ್ಲ, ಓಡ ಜಮಾನೇ ಇಲ್ಲ.
ಜಮಾನ ಇಲ್ಲ ನೋಡು, ಬೆಳಗಾಗದ್ರೊಳಗ ನಮ್ಮ ಅಪ್ಪ ಓಡೆ ಕಳಿಸ್ತಾನ ನಿನ್ನ.
ಹಾ, ಬರ್ಲಿ ಬರ್ಲಿ.
ಸರಿ ಸರಿ, ನಮ್ಮ
ಗುರುಶನ್ ಸಾವ್ಕಾರ, ಅಲ್ಲೆಲ್ಲ ನನ್ನ ಮಗಳು ಕಾಣಿಸ್ತಾಳೆ ನೋಡ್ರಿಪ್ಪ. ಕೆಂಚು, ಏ ಮಗಳ ಕೆಂಚವ್ವ, ಎಲ್ಲಿದ್ದೆ ಓ ನಿಮ್ಮ ಅವನ ಮುದುಕಿ?
ಅಲಾ.
ಅಯ್ಯಯ್ಯೋ
ಇಲ್ಲಿ ತಡ ಆತೋ ಏನು ನಿಮ್ಮ ಮೌನ ದಾರಿ ಹಿಡಿದು ಬರುವಾಗ ಜಡ ಆತೋ. ತಂಗಿ, ನಿನ್ ಯಾಕೋ ಮಾರಿ ಒಂದು ನಮೂನೆ ಕಾಳು ಉಚ್ಚಿದ ನವಣಿ ತೆನಿ ಆಗೈತಿಲ್ಲ. ಹಣಿ ಮ್ಯಾಗಿನ ವಿಭೂತಿ ಪಟ್ಟ, ತಲಿ ಮ್ಯಾಗಿನ ಹೂವಿನ ಜುಟ್ಟ ಕಳಕ್ಕಂತ ಉಳುಕಿ ಒಂದು ನಮೂನೆ ನರಕತ್ತೈತಿಲ್ಲ, ಏನಿದು ವಾಸನೆ ಅಂತೀನಿ.
ತೋ ನಿನ್ನ ಅಲ್ಲ, ಬರೀ ಮಣ್ಣು ಸೋಸು ಮಾಡ್ಕೊಳ್ದ್ರೊಳಗ ಇರ್ತಾನ ನೋಡ್ರಿ ನಮ್ಮ ಅಪ್ಪ ಅಂತೀನಿ ನಾನು. ಏ ಅಪ್ಪ ನೋಡು, ಛೀ ಅದಕ್ಕೇನಾಗಿಲ್ಲಪ್ಪ, ಬೇಕಾದಂಗ ಗಜಮುಟ್ಟ ಹಸನ ಐತಿ.
ಹಾ, ಅವು ವಾಸನೆ ಇದ್ದದೇ ವಾಸನೆ ಇರ್ತಾವ ಅವು.
ಯಪ್ಪ ನಾನು ದೇವ್ರಿಗೆ ಹೋಗಿ ಬರಾಕತ್ತಿದ್ನ್ಯಾ, ಬರೋಷ್ಟ್ರೊಳಗ ಸ್ವಲ್ಪ ಲೇಟ್ ಆಗಿ ಹೋಯ್ತು ನೋಡು.
ಹಾ, ಲೇಟ್ ಆತೋ ಏನ್ ನಿಮ್ಮ ಮೌನ್ ಹಿಂಗೆಲ್ಲ ಗಾದೆ ಹಾದೆ ಡ್ಯಾನ್ಸ್ ಹೊಡ್ಲಿಕ್ಕೆ ಇದಕ್ಕೆ ಲೇಟ್ ಆದಂಗೆ ಕಾಣಿಸ್ತದ.
ಅಯ್ಯಯ್ಯೋ ಯಪ್ಪ, ನಾನು ಮರ್ತ ಬಿಟ್ಟಿದ್ದೆ ನೋಡಪ್ಪ ನಿನಗೆ ಹೇಳೋದನ.
ನೀವು ಉಸಿರು ತಿಕ್ಕಕ್ ಬರ್ತದಲ್ಲ.
ಇವ್ರ ಅದಾರಲ್ಲ, ಇವ್ರ ಅದಾರಲ್ಲ ಯಪ್ಪ, ಗಾಡಿ ಡ್ರೈವರ್ ಅವರು.
ಹಾ, ನನ್ನ ಮಗಳಿಗೆ ಟಚ್ ಮಾಡಿದ ಮೂವರ್ಕಿ ನೀನೇ ಅಲ್ಲಲೇ ಸುಳ್ಳ.
ನಾ ಮೊಬೈಲ್ ಕಲ್ರಿ ಕರಿ ಖಾಸಿಮ್ ಅವ್ರೇ, ನಾನು ಕಳಬೆರ್ಕಿ ಕಳ್ಳ ಅಂತ.
ಬಾಯಿ ಮುಚ್ಚಲೇ ಗೊಳಗೊಳಕಿ ನನ್ನ ಮಗನ. ನಾ ಯಾರು? ನನ್ನ ಮಗಳಂದ್ರೆ ಯಾರು?
ಯಾರು?
ನಮ್ಮ ವರ್ಚಸ್ಸೇನು? ನನ್ನ ಮಗಳ ಅಂತಸ್ತೇನು?
ಏನು ಏನು?
ಮಗನ ನಿನಗೊಂದು ಕೊಡಬಾರ್ದು ಒಂದು ಕೊಟ್ಟನಂದ್ರ ಚಿಕ್ಕಳ ಪಾಂಡ್ಯಾಗ ಹೋಗ್ಬಿಟ್ಟಿ, ಹುಷಾರ್.
ಛೇ, ಯಾಕೆ ಹೇಳ್ತೀರಿ ಸೌಕರ್ಯ ಅದನ? ನನಗ ಎಲ್ಲಾ ಗಾಡಿಗಳ ಬಗ್ಗೆ ಗೊತ್ತು. ನಮ್ಮಪ್ಪ ನಾಲ್ಕು ಟ್ರ್ಯಾಕ್ಟರ್ ತಗೊಂಡಿದ, ಎಲ್ಲಾ ಕಲ್ತಿನ. ಇಂಜನ್ ಕವರ್ ಎತ್ತೋದು ಗೊತ್ತು,
ಹೌದ್ ಹೌದಪ್ಪ.
ಪವರ್ ತೋರ್ಸೋದು ಗೊತ್ತು, ಎರಡ್ ಹಾರ್ನ್ ಒತ್ತೋದು ಗೊತ್ತು, ಮೂರ್ ನಂಬರ್ ಕ್ರಾಸ್ ಮಾಡೋದು ಗೊತ್ತು.
ಹಾ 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 ಯಪ್ಪ ತ್ರೀ ನಂಬರ್
ಇದು ಎಲ್ಲ ತಿಳಿದಿದ್ರ ಕಳಿ ನಿಮ್ ಕೋರ್ಟು ತೋರಿಸ್ತೀನಿ ನಮ್ಮ ಸರ್ವಿಸ್ ಚಾಟು.
ತಂಗಿ, ಆಗ್ಲೇ ಇವನ್ನೆಲ್ಲ ತಳ ಕಂಠ ಮುಟ್ಟಿ ನೋಡ್ದೆ ನೋಡ ಈ ಮಗ.
ಯಪ್ಪ
ಯಾವೂರಲ್ಲೇ ನಿಂದು? ಯಾವ ಗಾಡಿ ಹೊಡಿತಿ?
ಯಪ್ಪ ಇವ್ರದೈತಲ್ಲ ಬಂಗಾರದ ಬಾಗಲಕೋಟ್ ಅಂತ.
ತಂಗಿ, ನೀ ಪೂರಾ ಇವನ್ ಕೆಟ್ಟವೋ ನೀ ಕೆಟ್ಟಿ. ಈ ಮಗ ಅದನ್ನ ಕರಿ ಜಿಟ್ಟಿ, ನಮ್ಮ ಗಾಡಿ ಮಾಡ್ತಾನ ಮೂರಾ ಬಟ್ಟಿ.
ಅಯ್ಯಯ್ಯ ಏಯಪ್ಪ, ಇವ್ರು ಅದಾರಲ್ಲ ಗಾಡಿ ಹೊಡ್ಯಾಕ ಬಾಳ ಶಾಣಾರ ಅದಾರಂತ, ಅದಕ್ಕ ನಮ್ದು ಒಂದು ಗಾಡಿ ಐತಲ್ಲ, ಆ ಗಾಡಿ ಹೊಡ್ಯಾಕ ಇವ್ರನ್ನ ಇಟ್ಕೊಳ್ಳೋಣ ಅಂತ.
ತಂಗಿ, ನೀ ಕೆಟ್ಟವೋ ನೀ ಪೂರಾ ಕೆಟ್ಟಿ. ಈ ಮಗ ಯಾವಾಗ ಕರಿ ನಮ್ಮ ಕೊಟ್ಟಿಗೆ ಕೈ ಹಾಕ್ಯಾನಂದ್ರ ಸಟ್ಲಿ ನಡ್ರಿ ಮನೆಗೆ ಹೋಗಿ ಇವನಿಗೆ ತೋರ್ಸೋಣ ನಮ್ಮ ಗಾಡಿನ.
ಎಷ್ಟು ಕೊಡ್ತೀರ ಸಂಬಳ?
ನಿನ್ಗ್ಯಾವ್ದು ಕೊಡೋದಲ್ಲೇ ಸಗಣಿ ಬುಟ್ಟಿ ಸಂಬಳ? ಮೊದಲು ನಮ್ಮ ಗಾಡಿ ಸರ್ವಿಸ್ ಕೊಡು, ಆಮೇಲೆ ಕೊಡ್ತೀನಿ. ತಂಗಿ ನಡಿ, ಇನ್ನು ಹೋಗೋಣ.
ಏಯಪ್ಪ ನಿನಗೆ ಇನ್ನೂ ಗೊತ್ತಿಲ್ಲ, ಬಹಳ ಚಂದ ಹೊಡಿತಾರ ಅವ್ರ ಗಾಡಿನ.
ಇಟ್ಟತ್ತಾಗ ನೋಡ್ರ
ಅದಕ್ಕ ಇವ್ರಿಗೆ ಹೇಳಿ ನಮ್ದೊಂದು ಅಲ್ಲ ನಮ್ದು ರೂಮ್ ಐತಲ್ಲ, ಅದನ್ನ ಒಂದ್ ದಿವಸದ ಕೊಟ್ಟು ಇವ್ನ ಇಟ್ಕೊಂಡು ಬಿಡೋಣ, ಫಿಕ್ಸ್ ಮಾಡಿ ನಮ್ಮ ಗಾಡಿಗೆ ಅಂತೀನಿ.
ಹಾ, ಈ ಮಗ ಚಂದ ಗಾಡಿ ಹೊಡಿತಿದ್ರ ಅವ್ರ ಅಪ್ಪ ಯಾಕೆ ನಾಲ್ಕು ಟ್ರ್ಯಾಕ್ಟರ್ ಮಾರ್ತಿದ? ಬಾರೋ ನಿಮ್ಮವನ ಬಾ.
ಅದು ಗಾಡಿ ಇಲ್ಲ, ಇದು ಗಾಡಿ ಹೊಡೆಯೋದು ಗೊತ್ತದ.
ಮದುವೆ.